ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಜಿರಳೆ ಕಾಟದ ಅನುಭವ ಆಗಿರ್ತದೆ. ಅದನ್ನು ಓಡಿಸ್ಲಿಕ್ಕೆ ಭಾಳಷ್ಟು ಪ್ರಯತ್ನವನ್ನು ಪಟ್ಟಿರ್ತೀರ, ತುಂಬ ಕಾಸ್ಟ್ಲಿ ಆಗಿರುವಂತಹ ಸ್ಪ್ರೇಗಳನ್ನು ಕೂಡ ಉಪಯೋಗಿಸಿರ್ತೀರ, ಆದರೂ ಕೂಡ ಜಿರಳೆ ಕಾಟದಿಂದ ನಿಮಗೆ ಮುಕ್ತಿ ಸಿಕ್ಕಿರೋಲ್ಲ. ಆದರೆ ನಾನು ನಿಮಗೆ ಇವತ್ತೊಂದು ಎರಡು ಟ್ರಿಕ್ಸನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ಜಿರಳೆ ಕಾಟದಿಂದ ನಿಮಗೆ ಮುಕ್ತಿ ಸಿಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ಈ ಜಿರಳೆ ಕಾಟ ಇದ್ದೇ ಇರ್ತದೆ. ಏನು ಮಾಡಿದರೂ ಕೂಡ ಈ ಜಿರಳೆಯನ್ನು ಓಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಒಮ್ಮೆ ಹೋಗ್ತದೆ, ಮತ್ತೆ ಪುನಃ ಬರ್ತದೆ. ಅದನ್ನು ಎಷ್ಟು ಕೊಂದರೂ ಕೂಡ ಪುನಃ ಪುನಃ ಒಂದು ರೀತಿ ರಕ್ತ ಬೀಜಾಸುರನ ಸಂತತಿ ಅಂತಾರಲ್ಲ, ಆ ರೀತಿಯಲ್ಲಿ ಪುನಃ ಪುನಃ ಹುಟ್ಕೊಳ್ತಾನೆ ಇರ್ತದೆ. ಆದರೆ ಇವತ್ತು ಈ ಜಿರಳೆಗಳನ್ನು ಪರ್ಮನೆಂಟಾಗಿ ನಿಮ್ಮ ಮನೆಯಿಂದ ಓಡಿಸ್ಲಿಕ್ಕೆ ಒಂದು ಅದ್ಭುತವಾದಂಥ ಸಿಂಪಲ್ ಟ್ರಿಕ್ಸನ್ನು ಹೇಳ್ತಾ ಇದ್ದೇನೆ. ಈ ಟ್ರಿಕ್ಕನ್ನು ನೀವು ಫಾಲೋ ಮಾಡೋದ್ರಿಂದ ಜಿರಳೆಯನ್ನು ಶಾಶ್ವತವಾಗಿ ನಿಮ್ಮ ಮನೆಯಿಂದ ಓಡಿಸ್ಬೋದು. ಈ ಜಿರಳೆನ ಓಡಿಸ್ಲಿಕ್ಕೆ ನಾವೊಂದು ಲೋಷನ್ ರೆಡಿ ಮಾಡ್ಕೋಬೇಕಾಗ್ತದೆ. ಈ ಲೋಷನ್ ರೆಡಿ ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರೋದು ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟು. ಒಂದು ಅಗರಬತ್ತಿ ನಿಮ್ಮ ಮನೇಲಿ ಇದ್ದೇ ಇರ್ತದೆ, ಮತ್ತು ಕರ್ಪೂರ, ಇದು ಕೂಡ ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇರ್ತದೆ, ಇಲ್ಲಾಂದರೆ ಅಂಗಡಿಯಲ್ಲಿ ಈಸಿಯಾಗಿ ಸಿಗ್ತದೆ. ಇದೆರಡನ್ನೇ ಉಪಯೋಗಿಸ್ಕೊಂಡು ನಾವು ಈ ಒಂದು ಲೋಷನ್ನ ರೆಡಿ ಮಾಡ್ಕೊಳ್ಳುವಂಥದ್ದು. ಬನ್ನಿ ಮಾಡೋದು ಹೇಗೆ ಅಂತ ತಗೊಂಡು ನಿಮ್ಗೆ ಹೇಳ್ತೇನೆ. ನೋಡಿ, ಒಂದು ಬೌಲ್ ತಗೊಂಡು ಇದಕ್ಕೆ ನಾವು ಕರ್ಪೂರ ಮತ್ತು ಅಗರಬತ್ತಿನ ಪುಡಿ ಮಾಡಿ ಹಾಕ್ಕೊಳ್ಬೇಕು. ಕರ್ಪೂರನ ನೀವು ಈ ರೀತಿಯಲ್ಲಿ ಜಸ್ಟ್ ಕೈಯಲ್ಲಿ ಪ್ರೆಸ್ ಮಾಡಿದರೂ ಸಾಕು, ಕ್ಲೀನಾಗಿ ಅದು ಪುಡಿ ಪುಡಿ ಆಗ್ತದೆ. ಅಗರಬತ್ತಿನೂ ಕೂಡ ಅಷ್ಟೇ ಈ ರೀತಿಯಲ್ಲಿ ನೀವು ಪುಡಿ ಮಾಡ್ಕೊತ ಹಾಕ್ಕೊತ ಹೋಗ್ಬೋದು. ಇದಕ್ಕೆ ತುಂಬ ಸುಲಭದಲ್ಲೇ ನೀವು ಮಾಡ್ಕೊಳ್ಬೋದು. ನೋಡಿ, ಅಗರಬತ್ತಿನ ನಾನು ಈ ರೀತಿಯಲ್ಲಿ ಪುಡಿ ಮಾಡ್ಕೊಂಡಿದ್ದೇನೆ. ಇದನ್ನು ಇನ್ನೂ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೋಬೇಕು. ಬೇಕಿದ್ರೆ ನಾವು ಇದರಲ್ಲಿ ಹಾಕ್ಕೊಂಡು ಒಂದು ಚೆನ್ನಾಗಿ ಅದು ಗುದ್ದಿ ಕೂಡ ಪುಡಿ ಮಾಡ್ಕೋಬೋದು. ನಾನೊಂದು ಸ್ವಲ್ಪ ಗುದ್ದಿ ಪುಡಿ ಮಾಡ್ಕೋತೇನೆ. ಕಡ್ಡಿ ಬೇಕಿಲ್ಲ, ಕಡ್ಡಿನೂ ಕೂಡ ಇದ್ರ ಜೊತೆ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಈಗ ಇದಕ್ಕೆ ನಾವು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು ಅಂದರೆ ಸ್ವಲ್ಪ ಕಮ್ಮಿ ನೀರನ್ನೇ ಹಾಕ್ಕೊಂಡ್ರೆ ಆಯ್ತು. ನಾನು ಚಿಕ್ಕ ಲೋಟದಲ್ಲಿ ಒಂದು ಒಂದು ಲೋಟ ನೀರನ್ನ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ನಂತರ ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಯಾಕಂದರೆ ಈ ಕರ್ಪೂರ ಮತ್ತು ಅಗರಬತ್ತಿಯಲ್ಲಿರುವಂತಹ ಈ ಅಂಶ ಏನಿದೆ ಅದು ಸಂಪೂರ್ಣವಾಗಿ ಬಿಡಬೇಕು. ಅದಕ್ಕಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಕಾಲು ಗಂಟೆ ಹಾಗೆ ಬಿಟ್ಬಿಟ್ರು ಚೆನ್ನಾಗಿ ಕರಗ್ತದೆ ಅದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಒಂದು ಸರಿ ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಬಿಟ್ಟುಬಿಡ್ತೇನೆ. ಇದು ಎಷ್ಟು ಸಾಧ್ಯವೋ ಅಷ್ಟು ಕರಗಬೇಕು ಇದ್ರ ಜೊತೆಗೆ. ಮ್ಯಾಕ್ಸಿಮಮ್ ಮಿಕ್ಸ್ ಆಗಿದೆ. ಇದನ್ನು ನಾವು ಸೋಸ್ಕೊಳ್ಬೋದು. ಅಂದರೆ ಈ ಪುಡಿ ಪುಡಿ ಎಲ್ಲ ಉಳ್ಕೊಂಡಿರ್ತದಲ್ಲ, ಇದು ಬೇಕಿಲ್ಲ ನಮಗೆ, ಖಾಲಿ ನೀರಿದ್ರೆ ಸಾಕು. ಸೊ ನಾನು ಇದನ್ನು ಸೋಸ್ಕೊಳ್ತಾ ಇದ್ದೇನೆ. ಇದನ್ನು ಈಗ ನಾನು ಸೋಸ್ಕೊಂಡಿದ್ದೇನೆ. ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಸ್ಪ್ರೇಯರ್ ಬಾಟಲ್ ತಗೊಂಡು ಆ ಸ್ಪ್ರೇಯರ್ ಬಾಟಲ್ಗೆ ಇದನ್ನ ಹಾಕ್ಕೊಂಡು ಎಲ್ಲ ಕಡೆ ನೀವು ಸ್ಪ್ರೇ ಮಾಡ್ಬೋದು. ಸಾಮಾನ್ಯವಾಗಿ ಮನೆಯ ಕಿಟಕಿಗಳಿಂದ ಅದು ಒಳಗಡೆ ಬರ್ತದೆ. ಮತ್ತು ಅಡುಗೆ ಕೋಣೆಗಳಲ್ಲಿ ಸಾಮಾನ್ಯವಾಗಿ ಜಿರಳೆಗಳು ಎಲ್ಲೆಲ್ಲ ಇರ್ತದೋ ಆ ಸ್ಥಳಗಳಲ್ಲಿ ನೀವು ಇದನ್ನ ಸ್ಪ್ರೇ ಮಾಡ್ಬೋದು. ಹಾಗೆಯೇ ನಿಮ್ಮ ಬಚ್ಚಲ ಮನೆ, ಟಾಯ್ಲೆಟ್ಸು ಈ ಥರ ಸ್ಥಳಗಳಲ್ಲಿ ನೀವು ಕ್ಲೀನಾಗಿ ಒಂದು ಸ್ವಲ್ಪ ಸ್ಪ್ರೇ ಮಾಡಿಬಿಟ್ರೆ ಸಾಕು. ಅಂದರೆ ದಿನ ಈ ರೀತಿ ಮಾಡಿ ನೀವು ಸ್ಪ್ರೇ ಮಾಡ್ತಾ ಬನ್ನಿ. ಒಮ್ಮೆ ನೀವು ರೆಡಿ ಮಾಡಿಕೊಂಡು ಇದನ್ನೊಂದು ಬಾಟಲ್ಗೆ ಹಾಕಿ ಹಾಕ್ಕೊಂಡು ಇಟ್ಕೊಂಡು ಇದನ್ನು ಯೂಸ್ ಮಾಡ್ಬೋದು. ಈ ರೀತಿ ನೀವು ಸ್ಪ್ರೇ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಈ ಅಗರಬತ್ತಿ ಮತ್ತು ಕರ್ಪೂರದ ಸ್ಮೆಲ್ಲಿನ ನೀರಿನಿಂದಾಗಿ ಆ ಜಿರಳೆಗಳು ಅಲ್ಲಿಂದ ಓಡಿ ಹೋಗ್ತವೆ. ಯಾಕಂದರೆ ಈ ಸ್ಮೆಲ್ ಜಿರಳೆಗಳಿಗೆ ಆಗಿ ಬರೋಲ್ಲ. ಹಾಗಾಗಿ ಸಾಮಾನ್ಯವಾಗಿ ಜಿರಳೆಗಳು ಅಂತಹ ಜಾಗದಿಂದ ಓಡಿ ಹೋಗ್ಬಿಡ್ತವೆ, ಪುನಃ ಮತ್ತೆ ಅಲ್ಲಿ ಬರೋದಿಲ್ಲ. ಹಾಗಾಗಿ ನೀವು ಕಂಟಿನ್ಯೂಸ್ ಆಗಿ ಪ್ರತಿದಿನ ಈ ಥರ ಮಾಡಿಕೊಂಡು ನೀವು ಸ್ಪ್ರೇ ಮಾಡ್ತಾ ಬರ್ಬೋದು.
ಹಾಗೆಯೇ ನಾನು ಇನ್ನೊಂದು ವಿಧಾನವನ್ನು ಹೇಳ್ತಾ ಇದ್ದೇನೆ. ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಮನೆಯಲ್ಲಿರುವಂಥ ಕಾಟನ್ ಇರ್ತದೆ, ಅಂದರೆ ಹತ್ತಿ ಇರ್ತದಲ್ಲ, ಹತ್ತಿನ ತಗೊಳ್ಳಿ. ಹತ್ತಿನ ತಗೊಂಡು ಇದನ್ನು ಇದರಲ್ಲಿ ಹಾಕಿ ಸ್ವಲ್ಪ ಅದು ಕರೆಕ್ಟಾಗಿ ನೀರನ್ನ ನೀರನ್ನ ಅದು ಎಳ್ಕೋಬೇಕು, ಈ ನೀರನ್ನ ಆ ರೀತಿ ಮಾಡಿ ನಂತರ ಇದನ್ನು ಸ್ವಲ್ಪ ಹಿಂಡಿ, ಇಷ್ಟು ಹಿಂಡಿದ್ರೆ ಸಾಕು. ಈ ಥರ ಮಾಡಿಕೊಂಡು ನೀವು ಇದನ್ನು ಕೆಲವೊಂದು ಸ್ಥಳಗಳಲ್ಲಿ ಇಟ್ಬಿಡ್ಬೋದು. ಈ ಸಾಮಾನ್ಯವಾಗಿ ಜಿರಳೆಗಳು ಬರುವಂಥ ಜಾಗ ಇರ್ತದೆ ನೋಡಿ, ಈ ಕಿಟಕಿಗಳಿಂದ ಒಳಗಡೆ ಬರ್ತದೆ, ಅಂತಹ ಜಾಗದಲ್ಲೆಲ್ಲ ಇಡ್ತಾ ಹೋಗ್ಬೋದು. ಅಥವಾ ಕಿಚನ್ನಲ್ಲಿ ಕೂಡ ಅಷ್ಟೇ, ನಿಮ್ಮ ಗ್ಯಾಸ್ ಸ್ಟವ್ ಇರ್ತದೆ, ಆ ಗ್ಯಾಸ್ ಸ್ಟೌವಲ್ಲಿ ತುಂಬ ಇರ್ತದೆ ಜಿರಳೆಗಳು ಯೂಸ್ವಲಿ. ಆ ಗ್ಯಾಸ್ ಸ್ಟವ್ನ ಕೆಲವೊಂದು ಭಾಗಗಳಲ್ಲಿ ಇದನ್ನು ಒಳಗಡೆ ಇಟ್ಟರು ಸಾಕಾಗ್ತದೆ, ಆಗ ಜಿರಳೆಗಳು ಆ ಜಾಗದಿಂದ ಓಡಿ ಹೋಗ್ತದೆ. ಸೊ ನಿಮಗೆ ಎರಡು ವಿಧಾನವನ್ನು ಹೇಳ್ತಾ ಇದ್ದೇನೆ. ಒಂದು ಸ್ಪ್ರೇ ಮಾಡೋದು, ಇನ್ನೊಂದು ಈ ಕಾಟನ್ ಉಂಡೆಯನ್ನು ಮಾಡಿಕೊಂಡು ಇದನ್ನು ಕೆಲವೊಂದು ಸ್ಥಳಗಳಲ್ಲಿ ಇಡೋದು. ನಾನು ನಿಮ್ಗೆ ತೋರಿಸ್ಲಿಕ್ಕಾಗಿ ಸ್ವಲ್ಪ ಮಾಡಿ ತೋರಿಸಿದ್ದೇನೆ. ನೀವು ಜಾಸ್ತಿ ಬೇಕಿದ್ರೆ ಕರ್ಪೂರ ಮತ್ತು ಅಗರಬತ್ತಿಯನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಸಾಕು. ನೋಡಿದ್ರಲ್ಲಿ ತುಂಬ ಸಿಂಪಲ್ ಆಗಿರುವಂಥ ಟ್ರಿಕ್ಸು ಜಿರಳೆ ಓಡಿಸ್ಲಿಕ್ಕೆ ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇಲ್ಲಿವರೆಗೂ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.